ಹೊಡಗೆ ಅಲ್ಲದ ಸಿಕ್ಕರವ ಪ್ಯಾರ ಹುಡುಗೆ ಅಲ್ಲಾಗ ಬಿದಸಿ ನನಗೀಗ ಬಿದಸಿ ನನಗೀಗ ಹುಡುಗಿಸಿ ಬಿಡೀರ ನನ್ನ ನಾನಿ ಕೇಳಿ ಕೋಣಾಗ ಮಂತ್ರ

உடுக்கி நின்ன தெய்வசுமாரா அக்ககன்ன கண்ணீரா உடுக்கி நின்ன தெய்வசுமாரா அக்கக்கன்ன கண்ணீரா உறுதின தெசத்துல கட்டிட்டு மாடி சரோடிய சம்பாரா உடுக்கி நின்ன தெய்வசுமாரா அக்கக்கன்ன கண்ணீரா

ಾಗಿನ ಜಾಗ ತಳಗಿನ ತಳಗ ನಡುವಿನ ಜಾಗ ಏನೋ ಸಬಲ್ಲ ಎಲ್ಲಿನ ಹುಡುಗಿದಲ್ಲಿ ಹುಡುಗಿ ಎಲ್ಲ ಹೊಸ ಪುಲ್ಲ ತಳಗ ಹೊಸ ಪುಲ್ಲ ಹುಡುಗಿ ನಾನ ಲವ್ವರಾ ಪುಲ್ಲ ನಾ థి బోరా కుడిగే బరాడు థి బోరా ఉడిగేరా బాధరీనాడుగ్ కూడా వాడి తిన థి బోరా పర కరదాగా ఏ చంద దేవర గుడిన పర కరద చందేవేమ్మా పూజారిన બાબ હ ગાડી તુંબણ લેવડ હુડી બરા ઉદ્દાકી મગનાકુણ ગુણગુ તીરેકાયોન્ડિયા ಯಾಕಲೇ ಮಗನ ಏನತ್ತ ಆಕಿನ ಗಡ್ಡಿನ ಇಂತಿಂತದಲ್ಲ ಏ ಹುಡುಗ ಆ ಎದರ ಗಡ್ಡಿವ ಏ ಎದರ ಗಡ್ಡಿವ ಏ ಮೊಳದಾಗ ಹಾಕಿರಲ್ರಿ ಏ ಉಳಾ ಗಾಟಿ ಆ ಇವ್ರು ಹೊಲ ಐತನ್ ಅಪ್ಪ ಹೊಲ ಐತನ್ ಅಂತ ಏ ಹುಡುಗ ಮಕ್ಕ ಯರಿಲೇ ಮಗನ ಇವ್ರು ಹೊಲ ಇವ್ರು ಹೊಲದ ಕಡೆಗೆ ಸ್ವಲ್ಪ ಕಣ್ಣಾಡಿಸಿ ಬಿಟ್ರನ ಸಾಕ ಕರಗಮಿತ ತತಲಿಯ ವರ ಅಂದ್ರೆ ಇವರು અલಕಡೆ ನೀ ಯಾವ ಹೋಗಿದ್ದಪ್ಪ ಮಂಗ್ಯಾ ಸೋಳೆ ಮಗನ ನಾಯೆಮ ಹೋಗಂದಪ್ಪ ಹಲಕ ನನ್ನ ಮಗನ ಗುಡ್ಡ ಕಟ್ಟಿಗೆ ಅಂತ ಹೋಗಿದ್ನಲ್ಲ ಬಾಳ ಬರ ಮುಂದೆ ಇವರು ಅಲ ತ ಆಕಾಶ ಬಂದ್ಯಾ ಆವಾಗ ಇವರು ಲಾನಾ ನೋಡಿದ್ದ ನೋಡಿದನ ಒಳ್ಳೆ ಹುಡುಗ ಅಂದ್ರೆ ಇವರ ಅಪ್ಪ ಕರಕಿ ಪರಿಕಿ ಬೇಸಲಿಲ್ಲ ಅಂದ್ರಾ ಬਿੱತ್ತನ ಅನವಚನ ಲೇ ಹುಡುಗ ಏ ಹುಡುಗನಲ್ಲ ಇಲ್ಲ ಬಹಳ ಪುಣ್ಯ ಬರುತ್ತೆ ನೋಡಪ್ಪ ಬಿತ್ತಾಕ ನನಗೆ ಕೊಡ್ಸಿ ಬಿಟ್ರು ಒಂದರ ಬೀಜ ಹುಸಿ ಬಿಳದಂಗಲ್ಲ ಬಿತ್ತಿನ ಮಗನ ಏ ಆಕಾರ ಗಡಗಳ ನಿಮ್ಮ ಬಿತ್ತಾಕ ಕೊಟ್ರು

നോ सरकार किसका ಿ ನಿಂಚ ಪೈಯತ್ರ ಮಾಡಿ ಮನೆಯಾಗ ಯಾರೆಯೊಳಗಡಿ ನಿಂಚ ಪೈಯಷ್ಟ ಮಾಡುತ್ತೆ ಮನೆಯಾಗ ಯಾರೆಯ ಬಾಮಾಳಿ ನಮ್ಮೋರೋಗಿ ಕಳೀಟ್ ಕಳೀ ನ ಮೋರ ಒಬ್ಬಳಿ ಯಾತ್ರೆಗೆ ಬಾಬರಿಗೆ ಕೊಡಿಸಿ ನಿಜಗಳಿ

ನೀನು ನಿನ್ನ ಕೈಯನ್ನ ಮಾಡುತ್ತೆ ಎಲ್ಲ ನಮ್ಮ ಮಾ ಬಾಮ ಕಳಿ ಇಟ್ಕೊಳ್ಳಿ ನಮ್ಮೋರ ಒಬ್ಳಿ ಕಳಿ ಇಟ್ಕೊಳ್ಳಿ ನಂಬೋರೋ ಒಬ್ಳಿ ಗಾತಿಗೆ ಬಾವು ಕೊಡ್ತೀನಿ ನಿಂತು